ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ರಾಮ ಲಕ್ಷ್ಮಣ ಸೀತೆಯೊಂದಿಗೆ ಪಂಚವಟಿಯಲ್ಲಿ ಪಂಚವಟಿ ಕ್ಷೇತ್ರದಲ್ಲಿ ಪರ್ಣಕುಟಿಯನ್ನು ನಿರ್ಮಿಸಿಕೊಂಡು ವಾಸವಾಗಿದ್ದಾರೆ. ಒಂದು ಶುಭ ಸಂದರ್ಭದಲ್ಲಿ ಲಕ್ಷ್ಮಣನು ಶ್ರೀರಾಮನಲ್ಲಿ ಭಕ್ತಿಯ ಮಾರ್ಗವನ್ನು, ಶ್ರೀರಾಮನನ್ನು ಪಡೆಯುವ ಮಾರ್ಗವನ್ನು, ಆತನಿಗೆ ತಾನು ಸೇವಕನಾಗಿದ್ದರೂ ಆತನನ್ನು ಹೊಂದುವ ಮಾರ್ಗವನ್ನು ಕೇಳುತ್ತಾನೆ. ಆಗ ಶ್ರೀರಾಮಚಂದ್ರನು ಲಕ್ಷ್ಮಣನಿಗೆ ಮಾಯೆಯ ಮಾರ್ಗವನ್ನು, ಯಾವುದೆಲ್ಲವೂ ಮಾಯೆ, ಅದರಲ್ಲಿ ಅವಿದ್ಯಾ ಮಾಯೆ ಹಾಗೂ ವಿದ್ಯಾ ಮಾಯೆ ಎಂದರೆ ಅವೆರಡರ ನಡುವಿನ ಭೇದವನ್ನು ತಿಳಿಸಿ ಹೇಳುತ್ತಾ, ಜ್ಞಾನ ಹಾಗೂ ಧರ್ಮದ ಮೂಲಕ, ಜ್ಞಾನದ ಮೂಲಕ ಮೋಕ್ಷವನ್ನು ಪಡೆಯಬಹುದೆಂಬುದನ್ನು ಹೇಳುತ್ತಾ, ಆ ಜ್ಞಾನ ಧರ್ಮವನ್ನು ಪಡೆಯಲು ಭಕ್ತಿಯ ಮಾರ್ಗವೇ ಶ್ರೇಷ್ಠವಾದುದು. ಭಕ್ತಿಯ ಮೂಲಕ ಯಾವ ಸಲಕರಣೆಗಳ ಸಹಾಯವೂ ಇಲ್ಲದೆ ಕೇವಲ ನಾಮಸ್ಮರಣೆಯಿಂದ ಮಾತ್ರವೇ ಶ್ರೀರಾಮನನ್ನು ಹೇಗೆ ಹೊಂದಬಹುದು? ಅಲ್ಲಿ ಭಾವುಕತೆ ಮುಖ್ಯ. ಭಕ್ತನಲ್ಲಿರುವ ಭಾವದಿಂದಾಗಿಯೇ ಭಗವಂತನನ್ನು ಹೊಂದುವುದು ಹೇಗೆ ಸುಲಭವೆಂದು ಹೇಳುತ್ತಾನೆ. ಅದನ್ನು ಕೇಳಿ ಲಕ್ಷ್ಮಣನು ಹರ್ಷಿತನಾಗಿ ಅವರಿಬ್ ಅವರ ಮೂವರು ಪಂಚವಟಿಯಲ್ಲಿ ವಾಸಿಸುತ್ತಿರುವ ಸಮಯದಲ್ಲಿಯೇ ಮುಂದಿನ ರಾಕ್ಷಸ ಸಂಹಾರದ ಕಾರ್ಯ ಆರಂಭವಾಗುತ್ತದೆ. ಭಗತಿ ಜೋಗ ಸುನಿ ಅತಿ ಸುಖ ಪಾವ, ಲಕ್ಷ್ಮಣ ಪ್ರಭು ಚರಣ ನೀ ಸಿರುನಾಮ, ಯಹಿ ವಿಧಿ ಗಯೇ ಕಚುಕ ದಿನ ಬೀತಿ, ಕಹತ ಬಿರಾಗ ಜ್ಞಾನ ಗುಣನೀತಿ, ಸೂಪನ ಕಾರಾವನ ಕೈ ಬಹಿನಿ, ದುಷ್ಟ ಹೃದಯ ದಾರುಣ ಜಸ ಅಹಿನಿ, ಪಂಚಬಟಿ ಸೋ ಗಯೇ ಯಕಬಾರ, ದೇಖಿ ಬಿಕಲ ಭಯೇ ಜುಗಲ ಕುಮಾರ, ಭ್ರಾತಾ ಪಿತಾ ಪುತ್ರ ಉರಗಾರಿ, ಪುರುಷ ಮನೋಹರ ನಿರಖತ ನಾರಿ, ಹೋಯಿ ಬಿಕಲ ಸಕ ಮನಹಿನ ರೋಕಿ, ಜಿಮಿ ರಬಿ ಮನಿ ದ್ರವ ರಬಿಹಿ ಬಿಲೋಕಿ, ರುಚಿರ ರೂಪ ಧರಿ ಪ್ರಭು ಪಹಿಚಾಯಿ, ಬೋಲಿ ವಚನ ಬಹುತ ಮುಸುಕಾಯಿ, ತುಮ ಸಮ ಪುರುಷ ನಮೋ ಸಮರಾರಿ, ಯಹ ಸಜೋಗ ವಿಧಿ ರಚಾ ಬಿಜಾರಿ, ಮಮ ಅನುರೂಪ ಪುರುಷ ಜಗಮಾಹಿ, ದೇಕೆವು ಖೋಜಿ ಲೋಕತಿಹು ನಾಹಿ, ತಾತೆ ಅಬಲಗಿ ಕ್ರಹಿ ಕುಮಾರಿ, ಮನುಮಾನ ಕಚು ತುಮಹಿ ನಿಹಾರಿ, ಸೀತಹಿ ಚಿತಯಿ ಕಹಿ ಪ್ರಭು ಬಾತ, ಅಹಯಿ ಕುವರ ಮೋರ ಲಘು ಭ್ರಾತ, ಗಯಿ ಲಕ್ಷ್ಮಣ ರಿಪು ಭಗಿನಿ ಜಾನಿ, ಪ್ರಭು ಬಿಲೋಕಿ ಬೋಲೆ ಮೃದುಬಾನಿ. ಸುಂದರಿ ಸುನು ಮೈ ಉನಕರ ದಾಸ, ಪರಾಧೀನ ನಹಿ ತೋರ ಸುಪಾಸ. ಪ್ರಭು ಸಮರ್ಥ ಕೋಸಲಪುರ ರಾಜ, ಜೋ ಕಚು ಕರಹಿ ಉನಹಿ ಸಬ ಜಾಜ. ಸೇವಕ ಸುಖ ಚಹಮಾನ ಬಿಖಾರಿ, ವ್ಯಸನಿ ಧನ ಸುಭ ಗತಿ ಬಿಭಿಚಾರಿ. ಲೋಭಿ ಜಸು ಚಹ ಚಾರ ಗುಮಾನಿ, ನಭದುಹಿ ದೂಧ ಚಹತಯೇ ಪ್ರಾಣಿ. ಪುನಿ ಫಿರಿ ರಾಮ ನಿಕಟ ಸೋ ಆಯಿ, ಪ್ರಭು ಲಕ್ಷ್ಮಣ ಪಹಿ ಬಹುರಿ ಪಠಾಯಿ. ಲಕ್ಷ್ಮಣ ಕಹಾ ತೋಹಿ ಸೋ ಬರಯಿ, ಜೋ ತೃಣ ತೋರಿ ಲಾಜ ಪರಿಹರಯಿ. ತಬ ಖಿಸಿ ಆನಿ ರಾಮ ಪಹಿ ಗಯಯಿ. ರೂಪ ಭಯಂಕರ ಪ್ರಕಟತ ಭಯಿ, ಸೀತಹಿ ಸಭಯ ದೇಖಿ ರಘುರಾಯಿ. ಕಹಾ ಅನುಜಸನ ಸಯನ ಬುଝಾಯಿ. ಈ ಭಕ್ತಿಯೋಗವನ್ನು ಕೇಳಿ ಲಕ್ಷ್ಮಣನು ಅತ್ಯಂತ ಹರ್ಷಿತನಾಗಿ ಪ್ರಭು ಶ್ರೀರಾಮಚಂದ್ರನ ಚರಣಗಳಲ್ಲಿ ವಂದಿಸಿಕೊಂಡನು. ಈ ವಿಧವಾಗಿ ಜ್ಞಾನ, ವೈರಾಗ್ಯ, ಗುಣ, ನೀತಿ ಕಥನದಲ್ಲಿ ಕೆಲವು ದಿನಗಳು ಕಳೆದವು. ರಾವಣನಿಗೆ ಶೂರ್ಪಣಖಿ ಎಂಬ ತಂಗಿಯೊಬ್ಬಳಿದ್ದಳು. ಅವಳು ನಾಗಿನಿಯಂತೆ ಭಯಂಕರಳು, ದುಷ್ಟ ಸ್ವಭಾವದವಳು ಆಗಿದ್ದಳು. ಅವಳೊಮ್ಮೆ ಪಂಚವಟಿಗೆ ಹೋಗಿ ಅಲ್ಲಿ ರಾಮಲಕ್ಷ್ಮಣರನ್ನು ನೋಡಿ ಕಾಮ ವಿಕಾರದಿಂದ ತಲ್ಲಣಿಸಿ ಹೋದಳು. ಆಗ ಕಾಕಭುಷುಂಡಿಯವರು, ಈ ಕಥೆಯನ್ನು ಹೇಳುತ್ತಿರುವ ಕಾಕಭುಷುಂಡಿಯವರು ಹೇಳುತ್ತಾರೆ, ಎಲೈ ಗರುತ್ಮಂತನೇ, ಧರ್ಮಜ್ಞಾನ ವಿಹೀನಳು ಕಾಮಾಂಧಳು ಆದ ಸ್ತ್ರೀಯು ಸುಂದರ ಪುರುಷನನ್ನು ನೋಡಿದೊಡನೆ ಅವನು ಸೋದರನು, ತಂದೆ, ಪುತ್ರನೆಂಬ ವಿಚಕ್ಷಣೆಯೇ ಇಲ್ಲದೆ ಮನೋವೈಕಲ್ಯಕ್ಕೆ ಗುರಿಯಾಗುತ್ತಾಳೆ. ಸೂರ್ಯಕಾಂತಮಣಿ ಸೂರ್ಯನನ್ನು ಕಂಡು ಕರಗುವಂತೆ ಅವಳು ತನ್ನ ಮನಸ್ಸನ್ನು ತಡೆದುಕೊಳ್ಳದೆ ಹೋಗುತ್ತಾಳೆ. ಕಾಮರೂಪಿಯಾದ ಶೂರ್ಪಣಖಿಯು ಸುಂದರ ರೂಪವನ್ನು ತಾಳಿ ಪ್ರಭು ಶ್ರೀರಾಮನ ಬಳಿಗೆ ಹೋದಳು. ಮುಗುಳ್ನಗುತ್ತಾ ಮೃದು ಮಧುರವಾಗಿ ಇಂತೆಂದಳು, ನಿನ್ನಂತಹ ಪುರುಷನಾಗಲಿ ನನ್ನಂತಹ ಸ್ತ್ರೀಯಾಗಲಿ ಎಲ್ಲಿಯೂ ಇಲ್ಲ. ಬ್ರಹ್ಮನು ಚೆನ್ನಾಗಿ ವಿಚಾರ ಮಾಡಿ ನಮ್ಮಿಬ್ಬರ ಜೋಡಿಯನ್ನು ರಚಿಸಿರುವನು. ಮೂರು ಲೋಕಗಳಲ್ಲಿಯೂ ಹುಡುಕಿದರೂ ನನಗೆ ಈಡಾಗುವ ಯೋಗ್ಯ ವರನು ಸಿಗಲೇ ಇಲ್ಲ. ಅದರಿಂದಾಗಿ ಇದುವರೆವಿಗೂ ನಾನು ಅವಿವಾಹಿತಳಾಗಿಯೇ ಉಳಿದಿದ್ದೇನೆ. ಈಗ ನಿನ್ನನ್ನು ನೋಡಿದ ಬಳಿಕ ನನ್ನ ಮನಸ್ಸು ಒಂದು ನೆಲೆಗೆ ಬಂದಿದೆ. ಶ್ರೀ ರಾಮಚಂದ್ರ ಪ್ರಭುವು ಆಗ ಸೀತೆಯ ಕಡೆಗೆ ನೋಡಿ, ಅಂದರೆ ತಾನು ವಿವಾಹಿತನೂ ಎಂಬುದಾ ಎಂಬುದಾಗಿ ಸಂಕೇತವನ್ನು ನೀಡುತ್ತಾ, ನನ್ನ ತಮ್ಮನು ಇನ್ನು ಕುಮಾರ ಎಂದು ಪರಿಹಾಸ್ಯದಿಂದ ಹೇಳಿದನು. ಆಗ ಅವಳು ಲಕ್ಷ್ಮಣನ ಬಳಿಗೆ ಹೋದಳು. ಲಕ್ಷ್ಮಣನು ಆಕೆಯು ಶತ್ರುವಿನ ತಂಗಿ ಎಂಬುದನ್ನು ಅರಿತವನಾಗಿ ಪ್ರಭುವಿನತ್ತ ನೋಡುತ್ತಾ ಮುಗುಳ್ನಗುತ್ತಾ ಕೋಮಲವಾಗಿ ಇಂತೆಂದನು.
ಎಲೈ ಚೆಲುವೆ, ಕೇಳು, ನಾನು ಇವರ ದಾಸನು, ಅಸ್ವತಂತ್ರನು. ಆದ್ದರಿಂದ ನನ್ನಿಂದ ನಿನಗೆ ಸುಖ ಸಿಗಲಾರದು. ಪ್ರಭುವು ಸಮರ್ಥನಿರುವನು, ಕೋಸಲಕ್ಕೆ ರಾಜನು. ಅವನು ಏನು ಮಾಡಿದರೂ ಒಪ್ಪುತ್ತದೆ. ಸೇವಕನು ಸುಖ ಬಯಸಿದರೆ, ಬಿಕಾರಿಯಾದವನು ಗೌರವಕ್ಕೆ ಆಸೆಪಟ್ಟರೆ, ದುರ್ವ್ಯಸನಿ ಹಣಕ್ಕೆ ಬಾಯಿ ಬಿಟ್ಟರೆ, ವ್ಯಭಿಚಾರಿಯು ಶುಭಗತಿಯನ್ನು ಬಯಸಿದರೆ, ಲೋಭಿ ಯಶಸ್ಸಿಗೆ ಆಸೆಪಟ್ಟರೆ, ಅಭಿಮಾನಿಯು ಚತುರ್ವಿಧ ಪುರುಷಾರ್ಥಗಳನ್ನು ಆಶಿಸಿದರೆ, ದೂತನು ಮಾನವನ್ನು ಬಯಸಿದರೆ ಸಿಗಬಹುದೇ? ಇವೆಲ್ ಇವರೆಲ್ಲ ಆಕಾಶವನ್ನು ಹಿಂಡಿ ಹಾಲು ಪಡೆಯಲು ಬಯಸಿದಂತೆಯೇ, ಅಂದರೆ ಅದು ಗಗನ ಕುಸುಮವಾಗುವುದರಿಂದ ಅಸಂಭವವು ಎಂಬ ಅರ್ಥದಲ್ಲಿ. ಲಕ್ಷ್ಮಣನ ಮಾತನ್ನು ಕೇಳಿ ಅವಳು ಮತ್ತೆ ಶ್ರೀರಾಮನ ಬಳಿಗೆ ಬಂದಳು. ಪ್ರಭುವು ಅವಳನ್ನು ಪುನಃ ಲಕ್ಷ್ಮಣನ ಬಳಿಗೆ ಕಳಿಸಿದ. ಲಕ್ಷ್ಮಣ ಹೇಳಿದ, ನಾಚಿಕೆಯನ್ನು ತೃಣ ಸಮಾನವೆಂದು ತಿಳಿದು ಬಿಟ್ಟಿರುವವನೇ ಲಜ್ಜಾ ಅಂತಹ ಲಜ್ಜಾಹೀನನು ಮಾತ್ರವೇ ನಿನ್ನನ್ನು ವರಿಸಿಯಾನು. ಆಗ ಆಕೆ ಕೆರಳಿ ಶ್ರೀರಾಮನ ಬಳಿಗೆ ಹೋಗಿ ತನ್ನ ಭಯಂಕರ ರೂಪವನ್ನು ತೋರಿದಳು. ಇದನ್ನು ಕಂಡ ಸೀತೆಯು ಭಯಗೊಂಡಿರುವುದನ್ನು ಅರಿತು ಶ್ರೀರಾಮನು ಲಕ್ಷ್ಮಣನಿಗೆ ಸನ್ನೆ ಮಾಡಿದನು. ಲಕ್ಷ್ಮಣ ಅತಿಲಾಘವ ಸೋನಾಕ ಕಾನ ಬಿನುಕೀನ್ಹಿ ತಾಕೆ ಕರ ರಾವಣ ಕಹಮನೋ ಚುನೌತಿ. ಲಕ್ಷ್ಮಣನು ತತ್ಕ್ಷಣವೇ ಸ್ಫೂರ್ತಿಯಿಂದ ಆಕೆಯ ಕಿವಿ ಮೂಗುಗಳನ್ನು ಕತ್ತರಿಸಿಬಿಟ್ಟನು. ಇದರಿಂದ ಅವಳ ಮೂಲಕ ರಾವಣನಿಗೆ ಯುದ್ಧಕ್ಕೆ ಬರುವಂತೆ ಪಂಥಾಹ್ವಾನವನ್ನು ನೀಡಿದಂತಾಯಿತು. ಈ ಮೂಲಕ ರಾಕ್ಷಸ ಸಂಹಾರದ ಕಾರ್ಯ, ಭಗವಂತನು ಅವತರಿಸಿದ ಕಾರ್ಯಗಳಲ್ಲಿ ರಾಕ್ಷಸ ಸಂಹಾರವು ಒಂದು ಕಾರ್ಯವಾದರೆ ಮತ್ತೊಂದು ತನ್ನ ಭಕ್ತರನ್ನು ಉದ್ಧರಿಸುವುದು. ಆ ಕಾರ್ಯ ನಿರಂತರವಾಗಿ, ಅಂದರೆ ಭಕ್ತರನ್ನು ಉದ್ಧರಿಸುವ ಕಾರ್ಯ ನಿರಂತರವಾಗಿ ನಡೆಯುತ್ತಿರುವಂತೆಯೇ ಮಧ್ಯ ಮಧ್ಯದಲ್ಲಿ ಭಕ್ತರಿಗೆ ಕಷ್ಟವನ್ನು ಕೊಡುವಂತಹ ದುಷ್ಟರನ್ನು ಶಿಕ್ಷಿಸುವ, ದುಷ್ಟರನ್ನು ಸಂಹರಿಸುವ ಕಾರ್ಯವು ನಡೆಯುತ್ತಲೇ ಇದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.